ಒಳ್ಳೆ ಶವ ಆಗಿ ಬರ್ತಾರೆ. ಯಾವ ಬಾಯಲ್ಲಿ ನನ್ನ ಮಗಳು ಕಳ್ಕೊಂಡಳು ಅಂತ ಹೇಳಕ್ಕೆ ಸಾ ಭಯ ಇಲ್ಲ ನನಗೆ, ಆ ರೀತಿಯಾಗಿದೆ. ಕರೆಕ್ಟ್ ಇಪ್ಪತ್ನಾಲ್ಕು ತಾಸಿಗೆ ತಾವು ಹಾಜರಾಗಿ ಇಂಥ ಒಂದು ಅಂತ್ಯಕ್ರಿಯೆಗೆ ಬರ್ತಾಳೆ, ನಾವು ಮಾಡ್ಬೇಕಾಕೈತೆ ಅಂತ ನಮ್ಮ ಕನಸು ಮನಸ್ಸಿನಾಗೂ ಇಲ್ಲ. ನಮ್ಗೆ ಯಾವ ಇಪ್ಪತ್ತೈದು ವರ್ಷದಿಂದ ನಮ್ಗೆ ಯಾವ ದುಃಖನೂ ಇರಲಿಲ್ಲ. ಆಕಿನ ಬೆಳವಣಿಗೆಯಿಂದ ನಾನು ಕೂಡ ಬೆಳವಣಿಗೆ ಹಾಕ್ಕೊಂಡು ನಮ್ಮ ಮನೆತನ ಕೂಡ ನಮ್ಮ ಉದ್ಯೋಗದಿಂದ ಎಲ್ಲ ರೀತಿಯಿಂದ ಆಕಿನ ಕಾಲ್ಗುಂಡ್ಲೆ ಮಹಾಲಕ್ಷ್ಮಿ ಆಗಿದ್ಲು ನಮ್ಮ ಮನೆಗೆ. ಇವತ್ತು ಕಳ್ಕೊಂಡಿದ್ದೀವಿ. ಯಾ ದುಷ್ಟ ಶಕ್ತಿ, ದುಷ್ಟ ಕಣ್ಣನ್ನು ನಮ್ಮ ಮಗಳ ಮೇಲೆ ಬಿದ್ದಿದೆ. ಅದರಿಂದ ನಮ್ಮ ಮಗಳನ್ನ ಈ ರೀತಿ ಕಳ್ಕೊಳ್ಳೋಂಥ ಪ್ರವೃತ್ತಿ ಮಾಡಿದ್ದಾರೆ. ಸಾಕಷ್ಟು ಈಗಾಗಲೇ ಅನೇಕ ಮುಖಂಡರು, ನಾಯಕರು ಮತ್ತು ಪ್ರ ಜನಪ್ರತಿನಿಧಿಗಳು, ಮೀಡಿಯಾದವರು ಎಲ್ಲರೂ ಸಂಪೂರ್ಣ ಎಲ್ಲ ಸಂಘಟನೆಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆ ಬಂದು ಸಾಂತ್ವನ ಹೇಳಿ ನಮಗೂ ಕೂಡ ಧೈರ್ಯವನ್ನು ಕೊಟ್ಟೋದ್ರು. ಮತ್ತು ಮಗಳು ಕಳ್ಕೊಂಡಿವಿ, ಆ ದುಃಖ ಅಂತೂ ನಾವು ಮರೆಯೋಕ್ಕಾಗಲ್ಲ. ಅದ್ರ ಜೊತೆಗೆ ಅವ್ರ ತಾಯಿಗೂ ಕೂಡ ಭಾಳ ದುಃಖ ಆಗಿದೆ. ಇವತ್ತು ನಿನ್ನೆ ಪೇಪರ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆಗೆ ಪೋಸ್ಟ್ಮಾರ್ಟಮ್ ಮಾಡಿ ತಮಗೆ ಹಸ್ತಾಂತರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸುಮಾರು ಹನ್ನೆರಡು ಗಂಟೆಗೆ ಅಂತ್ಯಕ್ರಿಯೆ ಬಿಡ್ನಾಳದಿಂದ ವೀರಪ್ಪಣಿ ಮಾರ್ಗವಾಗಿ ಗಂಟಿಕೇರಿ ಮಂಗಳವಾರಪೇಟೆ ಮಾರ್ಗವಾಗಿ ಕಲಬುರಗಿ ಮಠಕ್ಕೆ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆಯನ್ನು ಮಾಡ್ತೀವಿ.
ನಿನ್ನೆ ಇಷ್ಟೊತ್ತಿನಾಗ ಕಾಲೇಜ್ಗೆ ಹೋಗಿದ್ರು, ಯಾರ್ಯಾರು ಹೋಗಿದ್ರು ಕಾಲೇಜ್ನಾಗ, ಏನಂತ, ಯಾವ ಎಕ್ಸಾಮ್ ಇತ್ತಾ ಅಥವಾ ಹೇಗೆ?
ಅದು ಮಂತ್ಲಿ ಟೆಸ್ಟ್ ಅಂತೇಳಿ ಇತ್ತು. ಅದಕ್ಕೆ ಮ ಅವ್ರ ತಮ್ಮ ಮತ್ತು ಬಿ ಬಿ ಓದ್ತಾ ಇದ್ದಾನೆ ಅದೇ ಕಾಲೇಜ್ನಲ್ಲಿ, ಅಲ್ಲೇ ಪಕ್ಕದ್ದೇ. ಅವನು ಡ್ರಾಪ್ ಮಾಡಿ ತನ್ನ ಕಾಲೇಜಿಗೆ ತಾನು ಹೋಗಿದ್ದಾನೆ. ಒಂದು ಒಂಬತ್ತು ಗಂಟೆಗೆ ಬೆಳಗ್ಗೆ ಡ್ರಾಪ್ ಮಾಡಿ ಸಾಯಂಕಾಲ ಒಂದು ಫಂಕ್ಷನ್ ಇದೆ ಕಾಲೇಜಿನಲ್ಲಿ, ಲೇಟ್ ಆಕೈತೆ ಮಮ್ಮಿ, ನೀನೇ ಕರ್ಕೊಂಡು ಬಾ ಅಂತ ಆಯ್ತು ಅಂತೇಳಿ ಇವ್ರ ಮಮ್ಮಿ ಹೋಗಿದ್ದಾರೆ.
ಅವ್ರ ತಾಯಿಯವರು ಅವ್ರ ತಾಯಿಯವರು.
ಅವ್ರ ಕಣ್ಣೆದುರಿಗೆನೆ ಹಿಂಗೆ ಫೋನ್ ಮಾಡ್ಯಾರ, ಬಂದೆ ಮಮ್ಮಿ ಅಂತಂದರೆ ಕಾಲೇಜಿಂದ ಜಸ್ಟ್ ಹಿಂಗೆ ಪಾಸಾಗಿ ಎರಡು ಹೆಜ್ಜೆ ಮುಂದೆ ಬಂದಾಳೆ, ಕಾಲೇಜ್ ಕ್ಯಾಂಪಸ್ನಾಗ ಆಗ್ತದೆ. ಈ ಥರ ಒಂದು ಒಂಬತ್ತು ಸಲ ಸ್ಟ್ಯಾಬಿಂಗ್ ಮಾಡಿದ್ದಾರೆ. ಒಂದು ಮೂವತ್ತು ಸೆಕೆಂಡ್ ಒಳಗೆ ಆಕಿನ ಪ್ರಾಣನೇ ಹೋಗ್ಬಿಟ್ಟೈತೆ.